ನಂದಗೋಕುಲ ಧಾರಾವಾಹಿಯ ಮೇನ್ ಕ್ಯಾರೆಕ್ಟರ್ನ ನಿಭಾಯಿಸ್ತಾ ಇದ್ದೀರಿ, ಒಂದಷ್ಟು ಮನೆ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ಇದೆ. ಸೊ ಹೇಳಿ, ಸೀರಿಯಲ್ ಜರ್ನಿ ಹೇಗೆ ಪ್ರಾರಂಭ ಆಯಿತು, ಇವತ್ತಿನವರೆಗೂ ಹೇಗೆ ನಡೀತಾ ಇದೆ?
ನಂದಗೋಕುಲ ಪ್ರತಿಯೊಬ್ಬ ಅಪ್ಪನ ಕತೆ ಅಂತ ನಾವು ಪ್ರಾರಂಭದಲ್ಲೇ ಹೇಳಿದ್ವಿ. ಏಪ್ರಿಲ್ನಲ್ಲಿ ಶುರು ಆಯಿತು ನಮ್ಮದು ಶೂಟಿಂಗು, ಜೂನಲ್ಲಿ ಟೆಲಿಕಾಸ್ಟ್ ಸ್ಟಾರ್ಟ್ ಆಯಿತು. ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ತಿಂಗಳಲ್ಲಿ ಒಂದು 15, 16 ದಿವಸ, 17 ದಿವಸ ಶೂಟಿಂಗ್ ಆಗುತ್ತೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ನಮಗೆ ಶೂಟಿಂಗ್ನಲ್ಲಿ ಒಂಥರ ನಮ್ಮದು ಇದು ಶೂಟಿಂಗ್ ಅನಿಸೋದಕ್ಕಿಂತ ಹೆಚ್ಚಾಗಿ ನಾವೆಲ್ಲ ಇದನ್ನು ನಂದಗೋಕುಲ ಅನ್ನೋ ಥರನೇ ಫೀಲ್ ಮಾಡ್ಕೊಂಡಿದ್ವಿ. ಮಕ್ಕಳು ಎಲ್ಲರೂ ಕೂಡ ನಮ್ಮ ಕೋ ಆರ್ಟಿಸ್ಟ್ಗಳು ಅವ್ರು ಇಲ್ಲಿಗೆ ಸೆಟ್ಟಿಗೆ ಬರ್ತಿದ್ದಂಗೆ ನನ್ನ ಡ್ಯಾಡಿ ಅಂತಲೇ ಕರೀತಾರೆ ಅವರು. ಆ ಥರ ಒಂದು ನಮಗೆ ಬಾಂಧವ್ಯ ಏರ್ಪಟ್ಟಿದೆ. ತುಂಬ ಚೆನ್ನಾಗಿ ಶೂಟಿಂಗ್ ನಡೀತಾ ಇದೆ.
ಬೇರೆ ಧಾರಾವಾಹಿಯಲ್ಲೂ ಕೂಡ ನೀವು ನಟನೆಯನ್ನ ಮಾಡಿದಿರಿ, ಅದಕ್ಕೂ ನಂದಗೋಕುಲಗೂ ಏನ್ ಡಿಫ್ರೆನ್ಸ್ ಅನ್ಸ್ತು, ಅಥವಾ ಪಾತ್ರ ನಿಭಾಯಿಸೋದು ಏನ್ ವಿಭಿನ್ನ? ಪ್ರತಿ ಹಂತದಲ್ಲೂ ಕಲಿತಾ ಹೋಗ್ತೀವಿ, ಇದ್ರಲ್ಲಿ ಏನು ನಿಮ್ಗೆ ಸ್ಪೆಷಲ್ ಅನ್ಸುತ್ತೆ?
ನಾನು ಇದುವರೆಗೆ ಒಂದು 50 ಸೀರಿಯಲ್ ಮಾಡಿದ್ದೀನಿ. ಅಂದರೆ ಕಳೆದ ಒಂದು 10 ವರ್ಷಗಳ ಗ್ಯಾಪ್ ತಗೊಂಡಿದ್ದೆ, ಅಂತರ ತಗೊಂಡಿದ್ದೆ. ನಾನು ಬರೀ ಸಿನಿಮಾಗಳನ್ನ ಮಾತ್ರ ಮಾಡ್ತಾಯಿದ್ದೆ. ನನಗೆ ನಿರ್ದೇಶಕ ಶ್ರವಂತ್ ಅವರು ಕಾಲ್ ಮಾಡಿದರು. ಮಾಡಿಬಿಟ್ಟು ಈ ಥರದ್ದೊಂದು ಟೈಟಲ್ ರೋಲ್ ಇದೆ, ಮಾಡಬೇಕು ಅಂತ ಕೇಳಿಕೊಂಡ್ರು. ಪ್ರಾರಂಭದಲ್ಲಿ ನಾನು ಆಗೋದಿಲ್ಲ, ಬೇಡ, ಇದು ಸೀರಿಯಲ್ನಲ್ಲಿ ಒಂಥರ ಮೊನಾಟನಸ್ ಲೈಫ್ ಇರುತ್ತೆ. ಅಂದರೆ ಒಂದು ವರ್ಷನೋ 2 ವರ್ಷನೋ ಸೀರಿಯಲ್ ನಡೀತಾ ಇದ್ದರೆ ವರ್ಷ ಪೂರ್ತಿ ಅದೇ ಪಾತ್ರ ನಿಭಾಯಿಸ್ತಾ ಇರ್ತೀವಿ, ಒಂಥರ ಮೊನೋಟನಸ್ ಅನ್ನಿಸ್ಬಿಡುತ್ತೆ. ಸೊ ಆ ಕಾರಣಕ್ಕೋಸ್ಕರ ನಾನು ಸೀರಿಯಲ್ನ ಒಪ್ಕೋತಾ ಇರಲಿಲ್ಲ. ಆದರೆ ಶ್ರವಂತ್ ಫೋನ್ ಮಾಡಿದಾಗ ಇದು ಟೈಟಲ್ ರೋಲ್ ಅನ್ನೋದು ಒಂದು ನನಗೆ ಮನದಟ್ಟಾಯಿತು. ಎರಡನೇದು, ನಾನು ಇದುವರೆಗೆ ಮಾಡದೇ ಇರೋವಂಥ ಒಂದು ಪಾತ್ರ ಇದು. ಅಂದರೆ ಯೂಶ್ವಲಾಗಿ ನಾನು ಮಾಡಿದ್ದ ಎಲ್ಲ ಸೀರಿಯಲ್ಗಳಲ್ಲಿ ಸ್ವಲ್ಪ ರೋಲ್ಗಳು ಸಫೋಸ್ಟಿಕೇಟೆಡ್, ಒಂದು ಪೊಲೀಸು, ಅಡ್ವೊಕೇಟು ಅಥವಾ ಯಾವುದೋ ಬಿಸ್ನೆಸ್ ಮ್ಯಾನು, ಈ ಥರದ್ದು ಡಾಕ್ಟ್ರು, ಈ ಥರದ್ದು ರೋಲ್ಗಳೆಲ್ಲ ಮಾಡ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ನನಗೆ ಇದು ತುಂಬ ಬೇರೆ ಆಯಾಮವನ್ನು ಕೊಟ್ಟಂತಹ ಸೀರಿಯಲ್ಲು. ಇದೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯ ಕತೆ. ಈ ಕಡೆ ಶ್ರೀಮಂತನೂ ಅಲ್ಲ, ಈ ಕಡೆ ಬಡವನೂ ಅಲ್ಲ, ಒಂದು ಸಾಧಾರಣ ಕುಟುಂಬದ ಕಥೆಯ ರೂವಾರಿ ನಾನು. ಸೊ ಹಾಗಾಗಿ ಇದನ್ನು ಒಪ್ಕೊಂಡೆ. ಬಟ್ ಒಪ್ಕೊಂಡ ಮೇಲೆ ನನಗೆ ಮತ್ತಷ್ಟು ಖುಷಿಯಾಗಿದ್ದೇನು ಅಂದರೆ, ಇದು ಒಬ್ಬ ಸ್ಟ್ರಿಕ್ಟ್ ಅಪ್ಪನ ರೋಲ್ ಇದು. ನಾರ್ಮಲ್ ಈಸಿ ಗೋಯಿಂಗ್ ಆ ಥರದ್ದಪ್ಪ ಅಲ್ಲ ಇದು. ತುಂಬ ಮಕ್ಕಳನ್ನು ಸ್ಟ್ರಿಕ್ಟಾಗಿ ಬೆಳೆಸುವಂತಹ ತಂದೆ. ಆ ಪಾತ್ರದ್ದು ನನಗೆ, ಆ ಪಾತ್ರ ನಾನು ಇದುವರೆಗೆ ಮಾಡಿರಲಿಲ್ಲ. ಹಾಗಾಗಿ ನನಗೆ ಆ ಪಾತ್ರ ತುಂಬ ಖುಷಿ ಕೊಟ್ಟಿದ್ದರಿಂದ ಒಂದು ಹೊಸ ಅನುಭವ ಮೂಡಿದೆ.
ಸೀರಿಯಲ್ಗೂ ಸಿನಿಮಾಗೂ ಏನು ವ್ಯತ್ಯಾಸ? ಆಕ್ಟಿಂಗ್ ವೈಸ್ ಆಗಿರ್ಬಹುದು ಅಥವಾ ನಿಮ್ ಸ್ಕೆಡ್ಯೂಲ್ ಆಗಿರ್ಬೋದು, ಯಾವ ರೀತಿ ಡಿಫ್ರೆನ್ಸ್ ಅನ್ಸುತ್ತೆ?
ಸಿನಿಮಾ ತುಂಬ ಚೆಂದ.
ಯಾಕೆ ಚೆಂದ ಅಂದರೆ ಎರಡು ಕಾರಣಕ್ಕೆ. ಒಂದು, ನಮ್ಮದು ಟೈಮಿಂಗು 9 to 6 ಇರುತ್ತೆ. ಅಕಸ್ಮಾತು ಲೇಟ್ ನೈಟ್ ಏನೋ ಶೂಟಿಂಗ್ ಇದ್ದರೆ ಮಧ್ಯಾಹ್ನದ ಮೇಲೆ ಶೂಟಿಂಗ್ ಶುರು ಆಗಿರುತ್ತೆ. ಸೊ ನಾವು ಮಧ್ಯಾಹ್ನದಿಂದ ರಾತ್ರಿವರೆಗೆ ಇರುತ್ತೆ. ಇದು ಹಾಗಲ್ಲ, ಇದು ಬೆಳಗ್ಗೆಯಿಂದ ರಾತ್ರಿವರೆಗೆ ದುಡಿಬೇಕು. ಸಾಧಾರಣ ಕಮ್ಮಿ ಕಮ್ಮಿ ಅಂದರೆ ಒಂದು 8-10 ಸೀನ್ ಇರುತ್ತೆ. ಅಂದರೆ ಸೀನ್ ಅಂದರೆ ತುಂಬ ದೊಡ್ಡ ದೊಡ್ಡದೇನಲ್ಲ, ಒಂದೆರಡು ಪೇಜು 2.5 ಪೇಜ್ ಇರುವಂಥ ಸೀನ್ಗಳೇ.
ಚಿಕ್ಕ
ಬಟ್ ಆ ಹೆಕ್ಟಿಕ್ ಅನಿಸುತ್ತೆ ಸೀರಿಯಲ್ನಲ್ಲಿ ಅಭಿನಯ. ನಾನು ಈ ಕಾರಣಕ್ಕೆ ಬಿಟ್ಟಿದ್ದು ಆಗ, ನನಗೆ ಸಾಕಿದು ಬೇಡ, ಇದು ತುಂಬ ಹೆಕ್ಟಿಕ್ ಅನಿಸುತ್ತೆ ಅನ್ನೋದು ಒಂದು. ಎರಡನೇದೇನು ಅಂದರೆ, ನಾವು ಯಾವುದೇ ಪಾತ್ರವನ್ನು ಸೀರಿಯಲ್ನಲ್ಲಿ ಒಪ್ಕೊಂಡಾಗ ವರ್ಷ ಪೂರ್ತಿ ಅದೇ ರೋಲ್ ಮಾಡ್ತಾ ಇರ್ತೀವಿ. ಆದರೆ ಸಿನಿಮಾದಲ್ಲಿ ಹಾಗಲ್ಲ. ಒಂದು ಕ್ಯಾರೆಕ್ಟ್ರು ಒಂದು 8 ದಿವಸ ಇರ್ಬೋದು, 5 ದಿವಸ ಇರ್ಬೋದು, ಅಥವಾ ಒಂದು 15 ದಿವಸನೇ ಇರ್ಬೋದು. ಬಟ್ ಅದು ಸಿನಿಮಾ ಮುಗಿದ ಮೇಲೆ ಆ ಕ್ಯಾರೆಕ್ಟ್ರ್ ಮುಗಿದೋಯ್ತು, ಮತ್ತು ಇನ್ನೊಂದು ಕ್ಯಾರೆಕ್ಟ್ರ್ ಬರುತ್ತೆ. ಸೊ ಅಲ್ಲಿ ವರ್ಸಟೈಲ್ ಆಗಿ ನಮಗೆ ಬೇರೆ ಬೇರೆ ಥರದ ಪಾತ್ರಗಳು ಸಿಗ್ತಾ ಇರುತ್ತೆ. ಇದು ವರ್ಷ ಎಲ್ಲ ಒಂದೇ ಅಲ್ಲ, ಹಾಗಾಗಿ ನಮಗೆ ಸಿನಿಮಾನೇ ಅಚ್ಚುಮೆಚ್ಚು.
ಸಿನಿಮಾ ಸೀರಿಯಲ್ ಸಂಭಾವನೆ ಬಗ್ಗೆ ಹೇಳೋದಾದ್ರೆ ಯಾವ್ದು ಬೆಟರು?
ಅದು ಹರ್ಷದ ಕೂಳು ಅಂತಾರೆ, ಇದು ವರ್ಷದ ಕೂಳು ಅಂತಾರೆ. ಅಂದರೆ ಇದರಲ್ಲಿ ಏನಪ್ಪ ಅಂತಂದರೆ ಒಂದು ರೆಗ್ಯುಲರ್ ಇನ್ಕಮ್ ಅಂತ ಫಿಕ್ಸ್ ಆಗೋಗುತ್ತೆ. ತಿಂಗಳಲ್ಲಿ ಇಷ್ಟು ದಿವಸ ಕೆಲಸ ಮಾಡ್ತೀವಿ, ಒಂದಿಷ್ಟು ರೆವೆನ್ಯೂ ಬರುತ್ತೆ, ಒಂದಿಷ್ಟು ನನಗೆ ಉಳಿಯುತ್ತೆ, ಇಷ್ಟು ಖರ್ಚಾಗತ್ತೆ ಅನ್ನೋದೊಂದು ಲೆಕ್ಕಾಚಾರ ಇರುತ್ತೆ. ಸಿನಿಮಾ ಹಾಗಲ್ಲ. ಸಿನಿಮಾ ಒಂದೊಂದು ಸಲ 2-2 ತಿಂಗಳು ನಾವು ಮನೇಲಿ ಕೂತಿದ್ದು ಇದೆ, ಒಂದೊಂದು ಸಲ ಇಡೀ ತಿಂಗಳೆಲ್ಲ ಕೆಲಸ ಮಾಡಿದ್ದು ಇದೆ. ಆದರೆ ಸಹಜವಾಗಿ ಸಿನಿಮಾ ಪೇಮೆಂಟ್ ಜಾಸ್ತಿ ಇರೋದ್ರಿಂದ ನಮಗೆ ಸಿನಿಮಾನೇ ಅಚ್ಚುಮೆಚ್ಚು.
ನೀವು.